प्लीज नहीं।
शर्म आनी चाहिए कि एक लड़की जो धर्म से जुड़ने के लिए आई थी, धर्म को जानने के लिए आई थी, सनातन संस्कृति को जानने के लिए आई थी, आपने उसे इस लायक भी नहीं छोड़ा कि वो पूरे
ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟು ಆಕೆಯ ಮನಸ್ಸಿಗೆ ಘಾಸಿ ಮಾಡಿ ಆಕೆಯನ್ನ ಅರ್ಧದಲ್ಲೇ ಮಹಾಕುಂಭಮೇಳದಿಂದ ಹೊರಬಂದಂತೆ ಮಾಡಲಾಗಿದೆ.
कुंभ में रुक पाए। वो कुंभ जो हमारी जीवन में एक बार आएगा, आपने वो कुंभ एक इंसान से छीन लिया। तो इसका पुण्य का तो नहीं पता, लेकिन ये जो आनंद स्वरूप जी है, इनको पाप जरूर इस चीज का लगेगा।
ವಿಡಿಯೋದಲ್ಲಿ ನಾಚಿಕೆ ಆಗಬೇಕು ಈ ಜನಕ್ಕೆ. ನಾನು ಇಲ್ಲಿ ಮಹಾಕುಂಭಮೇಳಕ್ಕೆ ಇರೋಕೆ ಬಿಡಲಿಲ್ಲ. ಈ ಕುಂಭಮೇಳ ನಮ್ಮ ಜೀವನದಲ್ಲಿ ಒಮ್ಮೆ ಬರುತ್ತದೆ. ನೀವು ಅದನ್ನ ನನ್ನಿಂದ ಕಸಿಕೊಂಡಿದ್ದೀರಿ. ಈಗ ನಾನು ಏನೋ ದೊಡ್ಡ ತಪ್ಪು ಮಾಡಿದ್ದಂಗೆ ಅನಿಸ್ತಾ ಇದೆ. ಆ ಕುಂಭಮೇಳಕ್ಕೆ ಸನಾತನ ಧರ್ಮದ ಒಂದು ಪ್ರೀತಿಯಿಂದ ಬಂದಿದ್ದೀನಿ ಅಂತ ಅನ್ಕೊಂಡವಳನ್ನ ಅರ್ಧಕ್ಕೆ ಕಳಿಸುವಂತಹ ಸ್ಥಿತಿಗೆ ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ಬಂದಿದ್ದೀವಿ ಅಂತಂದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಏನ್ ಮಾಡ್ತಾ ಇದ್ದೀರಿ ಅಂತ. ಸ್ನೇಹಿತರೆ, ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಕುಂಭಮೇಳ ನೂರ ನಲವತ್ತ ಒಂದು ವರ್ಷಕ್ಕೆ ಒಂದು ಸಾರಿ ನಡೆಯುವಂತಹ ಕುಂಭಮೇಳ. ಅಂದ್ರೆ ನಮ್ಮ ಜೀವನ ಪರ್ಯಂತದಲ್ಲಿ ಇದು ಬಂದಿರುವಂತಹ ಒಂದೇ ಒಂದು ಪ್ರ ಮಹಾಕುಂಭಮೇಳ. ಮತ್ತೆ ನಮ್ಮ ಜೀವನದಲ್ಲಿ ಬರದೇ ಇರುವಂತಹ ಇನ್ನೊಂದು ಕುಂಭಮೇಳ ಅಂತಂದ್ರೆ ಇದು ಮಹಾಕುಂಭಮೇಳ. ಈ ಕುಂಭಮೇಳದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆದಂತಹ ಒಂದು ಯುವತಿ ಅಳ್ತಾನೆ ತನ್ನ ಕುಂಭಮೇಳ ಯಾತ್ರೆಯಿಂದ ಅರ್ಧಕ್ಕೆ ಹೊರ ಬಂದಿರುವಂತಹ ಘಟನೆ ನಡೆದಿರುವಂಥದ್ದು ನಿಜಕ್ಕೂ ದುಃಖದ ಸಂಗತಿ. ಯಾಕೆ ದುಃಖದ ಸಂಗತಿ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಆಕೆ ಒಂದು ಚಾನೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದಂಥವಳು, ಮುಂಚೆ ಮಾಡಲ್ ಆಗಿ ಕೆಲಸ ಮಾಡ್ತಿದ್ಲು ಅಥವಾ ಸಿನಿಮಾ ಆಕ್ಟ್ರೆಸ್ ಆಗಿ ಕೆಲಸ ಮಾಡ್ತಿದ್ಲು. ಈ ರೀತಿಯ ತನ್ನ ಕೆಲಸವನ್ನ ಮಾಡ್ಕೊಳ್ತಿದ್ಲು ಅನ್ನೋ ಕಾರಣಕ್ಕೋಸ್ಕರ ಕೆಲವೊಂದಷ್ಟು ಜನ ಟೀಕೆ ಟಿಪ್ಪಣಿಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟು ಆಕೆಯ ಮನಸ್ಸಿಗೆ ಘಾಸಿ ಮಾಡಿ ಆಕೆಯನ್ನ ಅರ್ಧದಲ್ಲೇ ಮಹಾಕುಂಭ ಮೇಳದಿಂದ ಹೊರಬಂದಂತೆ ಮಾಡಲಾಗಿದೆ. ಇದು ಇವಾಗ ಬರ್ತಾ ಇರುವಂತಹ ಅಪ್ಡೇಟು. ಆ ಹೆಣ್ಮಗು ಒಂದು ಖಾಸಗಿ ಚಾನೆಲ್ನಲ್ಲಿ ಮಾತಾಡಿರುವಂತಹ ಒಂದು ತುಣುಕನ್ನು ಕೂಡ ನಾನು ನೋಡಿದೆ. ನಿಜವಾಗ್ಲೂ ಆಕೆಯ ಮನಸ್ಸಿನಲ್ಲಿರುವಂತಹ ನೋವನ್ನ ವ್ಯಕ್ತಪಡಿಸಿದ್ಲು ಅಂತ ಅನ್ನಿಸ್ತಾ ಇದೆ. ಭಾರತೀಯ ಐತಿಹಾಸಿಕ ಕುಂಭಮೇಳ ಇದೊಂದು ಧಾರ್ಮಿಕ ವಾತಾವರಣದಲ್ಲಿ ಈ ಒಂದು ಟ್ರಾಲ್ ಅನ್ನುವಂಥದ್ದು ಇದೆಯಲ್ಲ, ಅದು ಅತ್ಯಂತ ಗಂಭೀರ ಸ್ಥಿತಿಯಲ್ಲಿ ಪರಿಗಣಿಸ್ತಾ ಇದೆ. ಸ್ನೇಹಿತರೆ, ಸಾಮಾಜಿಕ ಜಾಲತಾಣಗಳಲ್ಲಿ ಹರ್ಷ ರಿಚಾರಿಯಾ ಅನ್ನುವಂತಹ ಇನ್ಸ್ಟಾಗ್ರಾಮ್ನಲ್ಲಿರುವಂತಹ ಹಂಚಿಕೊಂಡಿದ್ದಂಥ ಒಂದು ವಿಡಿಯೋ, ಅಳುತ್ತಾ ತನ್ನ ಸನಾತನ ಧರ್ಮ ತಿಳಿದುಕೊಳ್ಳಲು ಮತ್ತು ಸಂ ಸನಾತನ ಸಂಸ್ಕೃತಿ ಜೊತೆ ಸೇರಲು ಕುಂಭಮೇಳಕ್ಕೆ ಬಂದಿದ್ದೆ, ಆದರೆ ಟ್ರಾಲ್ಗಳ ದ್ವೇಷ ಮತ್ತು ಟೀಕೆಗಳಿಂದ ಇಲ್ಲಿಂದ ಹಿಂತಿರುಗಬೇಕಾಗಿದೆ ಅನ್ನುವಂತಹ ಒಂದು ಮಾತನ್ನ ಹೇಳಿ ಆಕೆ ಹಿಂತಿರುಗಿದ್ದಾಳೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ವೈರಲ್ Sadhvi ವೈರಲ್ Sadhvi ಅಂತಾನೆ ಫೇಮಸ್ ಮಾಡ್ಬಿಟ್ಟಿದ್ದಾರೆ. Sadhvi ಎನ್ನುವಂತಹ ವ್ಯಕ್ತಿ, Sadhvi ಅಂತಂದ್ರೆ ಸಾಧು ಅಂತ ಹೇಗೆ ನಾವು ಕನ್ನಡದಲ್ಲಿ ನಮ್ಮ ಈ ಸಾಧುಗಳು ಅಂತ ಏನ್ ಹೇಳ್ತೀವಿ ನಾವು, ನಾಗಾ ಸಾಧುಗಳು, ಈ ರೀತಿ ಅವರನ್ನ ವೈರಲ್ Sadhvi ಎನ್ನುವಂತಹ ರೀತಿಯಲ್ಲಿ ಮಾಡಿಕೊಂಡು ತಮ್ಮ ವಿಡಿಯೋದಲ್ಲಿ ನಾಚಿಕೆ ಆಗಬೇಕು ಈ ಜನಕ್ಕೆ, ನಾನು ಇಲ್ಲಿ ಮಹಾಕುಂಭ ಮೇಳಕ್ಕೆ ಇರೋಕೆ ಬಿಡಲಿಲ್ಲ, ಈ ಕುಂಭಮೇಳ ನಮ್ಮ ಜೀವನದಲ್ಲಿ ಒಮ್ಮೆ ಬರುತ್ತದೆ, ನೀವು ಅದನ್ನ ನನ್ನಿಂದ ಕಸಿಕೊಂಡಿದ್ದೀರಿ, ಈಗ ನಾನು ಏನೋ ದೊಡ್ಡ ತಪ್ಪು ಮಾಡಿದ್ದಂಗೆ ಅನಿಸ್ತಾ ಇದೆ, ನನ್ನದು ಯಾವುದೇ ತಪ್ಪು ಇಲ್ಲ, ನನ್ನ ಮೇಲೆ ಟೀಕೆ ಮಾಡ್ತಾ ಇದ್ದೀರಾ, ಇನ್ನು ಇಲ್ಲಿ ನಿಲ್ಲೋಕೆ ಆಗೋದಿಲ್ಲ ಅನ್ನುವಂತಹ ಮಾತನ್ನ ಹೇಳಿ ಆಕೆ ನೇರವಾಗಿ ಹೊರಬಂದಿದ್ದಾಳೆ. ಕುಂಭಮೇಳ ಆರಂಭದಿಂದಲೂ ಹರ್ಷ ರಿಚಾರಿಯಾ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಯಲ್ಲೇ ಇದ್ದಾರೆ. ವೈರಲ್ ವಿಡಿಯೋಗಳಲ್ಲಿ ಹರ್ಷ ರಿಚಾರಿಯಾ Sadhvi ರೂಪದಲ್ಲಿದ್ದಾರೆ. ಆಗ ಮಹಿಳಾ ವರದಿಗಾರ್ತಿಯೊಬ್ಬರು ಇಷ್ಟು ನೀವು ಸುಂದರಿಯಾಗಿದ್ದರೂ ಏಕೆ ಸಾಧ್ವಿಯಾಗಿದ್ದೀರಿ ಎನ್ನುವಂತಹ ಪ್ರಶ್ನೆಯನ್ನ ಮಾಡಿದಾಗ ಆಗ ಹರ್ಷ ರಿಚಾರಿಯಾ ಧರ್ಮದ ಜೊತೆ ಇದ್ದಾಗ ನೆಮ್ಮದಿ ಸಿಗುತ್ತದೆ, ನಾನೀಗ ಮೂವತ್ತು ವರ್ಷದವಳು, ಕಳೆದ ಎರಡು ವರ್ಷಗಳ ಹಿಂದೆ ಸನ್ಯಾಸತ್ವವನ್ನು ಸ್ವೀಕರಿಸಿದ್ದೇನೆ ಎಂದಿದ್ರು. ಈ ವಿಡಿಯೋ ವೈರಲ್ ಆದ ನಂತರ ಟ್ರಾಲ್ಗಳು Sadhvi ಹರ್ಷ ಅವರನ್ನ ಟಾರ್ಗೆಟ್ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಕೂಡ ಆಯಿತು. ಇನ್ನು ಮಹಾಕುಂಭ ಮೇಳದಲ್ಲಿ ಹರ್ಷ ರಿಚಾರಿಯಾ ನಿರಂಜನಿ ಅಖಾಡದಲ್ಲಿ ಚಾವಣಿಯ ರಥದಲ್ಲಿ ಸಂತರ ಜೊತೆ ಕುಳಿತಿದ್ರು. ಇದಕ್ಕೆ ಕಾಳಿ ಸೇನೆಯ ಮುಖ್ಯಸ್ಥ ಸ್ವಾಮೀಜಿಯೊಬ್ಬರು ಆನಂದ ಸ್ವರೂಪ್ ಅಂತ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಮುಂದುವರೆದು ಕುಂಭಮೇಳದಲ್ಲಿ ಜಪ ತಪ ಮತ್ತು ಜ್ಞಾನಕ್ಕಾಗಿ ಅಖಾಡಗಳಲ್ಲೂ ಅಖಾಡಗಳಿವೆ, ಆದರೆ ಇವರ ಮೋಜು ಮಸ್ತಿಗಲ್ಲ, ಅದು ಬಿಟ್ಟು ಇವರು ಮೋಜು ಮಸ್ತಿಯನ್ನ ತೋರ್ಸೋಕಲ್ಲ, ಫೇಸ್ಬುಕ್ನಲ್ಲಿ ಈ ಬ್ರಗ ಈ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಮನವಿಯನ್ನ ಕೂಡ ಮಾಡಿದ್ರು. ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಭಾವಿ ವ್ಯಕ್ತಿ ಎಂದು ಗುರುತಿಸಿಕೊಂಡಿದ್ದಂತಹ ಈ ಹರ್ಷ ರಿಚಾರಿಯಾ ಮಹಾಕುಂಭ ಮೇಳದಿಂದ ಈಗ ಹೊರಬಂದಿದ್ದಾರೆ. ನಾವೊಂದು ಅರ್ಥ ಮಾಡ್ಕೋಬೇಕು ಈ ವಿಚಾರದಲ್ಲಿ. ಯಾವುದೋ ಒಂದು ಆಕೆ ಆಕೆ ಸುಂದರಿಯಾಗಿರ್ಬೋದು, ಆಕೆ ಮುಂಚೆ ಯಾವುದೇ ಕೆಲಸ ಮಾಡಿರ್ಬೋದು, ಆದ್ರೆ ಸನ್ಯಾಸತ್ವವನ್ನ ಸ್ವೀಕರಿಸಿದ್ದೀನಿ, ಮಹಾಕುಂಭ ಮೇಳಕ್ಕೆ ಸನಾತನ ಧರ್ಮದ ಒಂದು ಪ್ರೀತಿಯಿಂದ ಬಂದಿದ್ದೀನಿ ಅಂತ ಅನ್ಕೊಂಡವಳನ್ನ ಅರ್ಧಕ್ಕೆ ಕಳಿಸುವಂತಹ ಸ್ಥಿತಿಗೆ ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ಬಂದಿದ್ದೀವಿ ಅಂತಂದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಏನ್ ಮಾಡ್ತಾ ಇದ್ದೀರಿ ಅಂತ ಅರ್ಥ ಆಗ್ತಾ ಇಲ್ಲ. ಇನ್ನೊಂದು, ಆಕೆ ಸಾಧ್ವಿನೋ Sadhvi ಅಲ್ವೋ, ಆ ಡಮ್ಮಿ ಸಾಧ್ವಿನೋ ಫೇಕ್ ಸಾಧ್ವಿನೋ ಸಾವಿರ ಆಗಿರ್ಲಿ, ಆಕೆಗೆ ಧರ್ಮದ ಮೇಲಿರುವ ಪ್ರೀತಿಗಾಗಿಯೇ ಇಲ್ಲಿ ಬಂದಿಲ್ಲ. ಆಕೇನ್ ಟೆರರಿಸ್ಟ್ ಅಲ್ಲ, ಆಕೇನ್ ಪಾಕಿಸ್ತಾನದವಳಲ್ಲ, ಅಥವಾ ಆಕೇನ್ ಅನ್ಯಮತಿಯಳು ಅಲ್ಲ. ನಮ್ಮ ಧರ್ಮದ ಸೌಹಾರ್ದತೆಯನ್ನ ನೋಡಿ, ನಮ್ಮ ಧರ್ಮದ ಮೇಲಿರುವ ಪ್ರೀತಿಯನ್ನ ಕಂಡು ಆಕೆ ಬಂದಿದ್ದಾಳೆ ಅಂತಂದ್ರೆ ಆಕೆಯನ್ನ ನಾವು ಕಳಿಸಿ ಈ ಒಂದು ಸಮಾಜಕ್ಕೆ, ಈ ಒಂದು ಧರ್ಮಕ್ಕೆ ಮೋಸ ಮಾಡಿದ್ವೇನೋ ಅನ್ನುವಂಥ ಅಭಿಪ್ರಾಯ ನನ್ನಲ್ಲಂತೂ ಇದೆ. ಸಾಮಾಜಿಕ ಜಾಲತಾಣ ಇರುವಂತದ್ದು ಸುದ್ದಿಯನ್ನ ಸುದ್ದಿಯಾಗಿಯೇ ನೋಡ್ಬೇಕು. ಆದ್ರೆ ಇವತ್ತಿನ ಸಾಮಾಜಿಕ ಜಾಲತಾಣಗಳಲ್ಲಿ ಬರುವಂತಹ ತೊಂಬತ್ತು ಪರ್ಸೆಂಟ್ ಸುದ್ದಿಗಳು ಫೇಕ್ ಸುದ್ದಿಗಳೇ ಆಗಿರ್ತವೆ.
ಸಾಮಾಜಿಕ ಜಾಲತಾಣಗಳಲ್ಲಿ ದುಡ್ಡು ಬರ್ಲಿಕ್ಕೆ ಯಾವಾಗ ಆರಂಭ ಆಯ್ತು, ಆಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಮಾಡಬೇಕು ಅನ್ನೋ ಕಾರಣಕ್ಕೆ ಸುಮಾರು ಜನಗಳು ಈ ಟ್ರಾಲ್ ಮಾಡುವಂಥದ್ದು ಇವೆಲ್ಲ ಶುರು ಹಚ್ಕೊಬಿಟ್ಟಿದ್ದಾರೆ. ಇದು ಎಲ್ಲಿವರೆಗೂ ಹೋಗುತ್ತೆ ಅನ್ನೋದು ನನಗಂತೂ ಅರ್ಥ ಆಗ್ತಿಲ್ಲ. ಆದ್ರೆ ಇದೀಗ ನೀವು ಮಾಡಿರುವಂತಹ ವಿಚಾರ ಇದೆಯಲ್ಲ, ಇದು ನೀವು ನಿಜವಾಗ್ಲೂ ಮಾಡಿದಂತಹ ಧರ್ಮಕ್ಕೆ ಅಪಮಾನ, ಅನ್ಯಾಯ. ಯಾವುದೋ ಒಂದು ಮಕ್ಕಳು, ಯಾರೋ ಒಂದು ಹೆಣ್ಮಗು ಬಂದು ಇವತ್ತು ಧರ್ಮದ ಮೇಲೆ ಪ್ರೀತಿ ತೋರಿಸ್ತಾ ಇದ್ದಾಳೆ ಅಂತಂದ್ರೆ ಅವಳನ್ನ ಪ್ರೋತ್ಸಾಹಿಸ್ಬೇಕು ಹೊರತು ಅವಳನ್ನ ನೆಗೆಟಿವ್ ಆಗಿ ತೋರಿಸುವಂಥದ್ದು, ಆಕೆನೇನೋ ಒಂದು ತೇಜೋವಧೆ ಮಾಡುವಂಥದ್ದು ಮಾಡಿ ಆ, ನಮ್ಮ ಧರ್ಮಕ್ಕೆ ನಾವೇ ಅವಮಾನ ಮಾಡ್ತಾ ಇದೀವಿ, ನಮ್ಮ ಧರ್ಮಕ್ಕೆ ನಾವೇ ಮೋಸ ಮಾಡ್ತಾ ಇದೀವಿ ಅನ್ನೋದನ್ನು ಕೂಡ ನಾವು ಮರಿಬಾರ್ದು. ಹ್ಮ್ ಸಾಮಾಜಿಕ ಜಾಲತಾಣ ಇರುವಂಥದ್ದು ತುಂಬಾ ಒಳ್ಳೆ ಕಾರಣಕ್ಕೆ, ಅದರಲ್ಲಿರುವಂತಹ ಪಾಸಿಟಿವ್ನ ಮಾತ್ರ ನಾವು ತೆಗೆದುಕೊಂಡು ನೆಗೆಟಿವ್ಗಳನ್ನ ಬಿಡುವಂತಹ ಮನಸ್ಥಿಗೂ ಕೂಡ ಮನಸ್ಥಿತಿಗೂ ಕೂಡ ನಾವು ಬರಬೇಕು. ಇವತ್ತು ಆಕೆ ಹೊರಬಂದಿರೋದು ಕೂಡ ಆಕೆಯೇ ತಪ್ಪು. ಯಾಕೆ ಅಂತಂದ್ರೆ ಸಾಮಾಜಿಕ ಜಾಲತಾಣಗಳೆಲ್ಲದ್ರಿಂದ ಹೊರಗಿರ್ಬೇಕು Sadhvi ಆದಂಥವ್ರು. ನೀವು ಅದನ್ನ ನೋಡಿ ಯಾರೋ ಏನೋ ಅಂದ್ರು ಅಂತ ನೀವು ಅದಕ್ಕೆ ತಲೆ ಕೆಡಿಸ್ಕೊಂಡು ಸಾ ಇದು ಮಹಾಕುಂಭ ಮೇಳ ನಡೆಯುವಂಥದ್ದು ಜೀವನದಲ್ಲಿ ಜೀವಮಾನದಲ್ಲೇ ಒಂದೇ ಸಲ ನಾವು ನೋಡೋಕ್ಕಾಗೋದು. ಇನ್ನು ನಾವು ನೂರ್ ನಲ್ವತ್ತು ವರ್ಷ ಬಂದ್ ಮುನ್ನ ನೂರ್ ನಲ್ವತ್ತು ವರ್ಷ ಬದುಕಿ ಅದನ್ನ ನೋಡ್ಲಿಕ್ಕಂತೂ ಸಾಧ್ಯ ಇಲ್ಲ. ಅಂತಹ ಒಂದು ಮಹಾಕುಂಭ ಮೇಳದಿಂದ ಈಕೆ ಹೊರ ಬಂದಿರುವಂಥದ್ದು ನಿಜಕ್ಕೂ ಬೇಕಾಗಿರ್ಲಿಲ್ವೇನೋ ಅಂತ ಅನ್ನಿಸ್ತಾ ಇದೆ. ಆ ಈ ವಿಚಾರ ನಾನು ನಿಮಗೆ ಯಾಕೆ ಮುಟ್ಟಿಸ್ತಾ ಇದ್ದೀನಿ ಅಂತಂದ್ರೆ, ಧರ್ಮದ ಮೇಲಿರುವ ಗೌರವವನ್ನ ಧರ್ಮದವರ ಧರ್ಮದವರಾಗಿ ನಾವು ಆ ಗೌರವಕ್ಕೆ ಇನ್ನೊಂದು ಗೌರವವನ್ನ ಕೊಟ್ಟು ಇನ್ನಷ್ಟು ಧರ್ಮವನ್ನ ಬೆಳೆಸುವಂತಹ ಕಾರ್ಯವನ್ನ ನಾವು ಮಾಡಬೇಕು. ನಮ್ಮ ಪರಂಪರೆಯನ್ನ ನಾವು ಉಳಿಸ್ದಲೆ ನಮ್ಮ ಪರಂಪರೆಯ ಬಗ್ಗೆ ನಾವೇ ನಮ್ಮ ಪರಂಪರೆಯನ್ನ ಉಳಿಸಲು ಬಂದವರ ಬಗ್ಗೆನೇ ನಾವು ಟೀಕೆಯನ್ನ ಮಾಡಿದ್ರೆ ಅದಕ್ಕೆ ಅರ್ಥನೇ ಇಲ್ಲ ಅಂತ ಅನಿಸ್ತಾ ಇದೆ. ನಮ್ಮ ಧರ್ಮ ಪ್ರೀತಿಗೆ ಅರ್ಥನೇ ಇಲ್ಲ ಅಂತ ಅನಿಸ್ತಾ ಇದೆ. ಹ್ಮ್ ಈ ವಿಡಿಯೋ ನಿಮ್ಗೆ ಹಂಚ್ಕೊಂಡಿದ್ದೀನಿ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕೆಳಗಡೆ ಕಮೆಂಟ್ ಅಲ್ಲಿ ಬರೀರಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.